Hi, good morning. ಇದು Ootyದು ಸೆಕೆಂಡ್ ಡೇ. ಬನ್ನಿ ನೋಡಿ, ಮಾರ್ನಿಂಗ್ 8 o'clock ಆಗಿದೆ. ಸೂರ್ಯನ ಕಿರಣಗಳು ಇವಾಗ ತಾನೇ ಬೀಳ್ತಿದೆ. ಆಹಾ, ಸಿಕ್ಕಾಪಟ್ಟೆ ಚಳಿ. ಮಳೆ ಬಂದಿದೆ. ಏನು ಕಾಯಿ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ.
Good morning.
ಹೆಂಗಿತ್ತು ನಿದ್ದೆ ಎಲ್ಲ? ಚೆನ್ನಾಗಿ ಬಂತಾ?
ಗಡಗಡ. ನಿದ್ದೆ ಚೆನ್ನಾಗಿತ್ತು.
ಸಖತ್ ಚಳಿ ಇದೆಲ್ಲ.
ಸಿಕ್ಕಾಪಟ್ಟೆ ಕೋಲ್ಡ್ ಇದೆ.
Hi Shweta darling, good morning. ನಮ್ಮ ಮಕ್ಕಳು ಮಲ್ಗವೆ, ಎದ್ದಾಳ್ಸಿದ್ರೆ ಎದ್ದಾಳ್ತಾ ಇಲ್ಲ.
ಬೇವಸಿ ಚಾರ್ಜಿಂಗ್.
ಚಿರು, ನಿಮ್ಮಮ್ಮ ಕೆಮ್ಮಿಲ್ಲ ಕೆಮ್ಮಿಲ್ಲ ಅಂತ ನಿಮ್ಮಮ್ಮನೇ ಅರ್ಧ ಅಡ್ಡಬಾಯಿ ಹಾಕ್ಬಿಟ್ಟು ಕೆಮ್ಮು ತರ್ಸ್ಬಿಟ್ಲ ಹುಡ್ಗಂಗೆ.
ಅಲ್ಲ, ನಿನ್ನೆ ಇಲ್ಲ, ರಾತ್ರಿ ಕೆಮ್ಮು.
ಇನ್ನೊಂದು ಕಡೆ ನನ್ನ ಮಗ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ಟಿವಿಲಿ ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
ಇಲ್ಲ.
ನಿಮ್ಮ ಅಮ್ಮಂಗೆ ಉಳ್ಸಲ್ಲ, ಖಾಲಿ ಮಾಡ್ಬಿಡೋಣ ಬಾ. Good morning sir.
Breakfast.
ನೋಡಿ, ನಾವು ಹೋಮ್ ಸ್ಟೇ ಇದ್ದಿದ್ದಂಥ ರೂಮ್ ಇದ್ದು. ಬ್ರೇಕ್ಫಾಸ್ಟಿಗೆ ಬಂದ್ವಿ. ಚೆನ್ನಾಗಿದೆ.
ನನಗೂ ಇಡ್ಲಿ ಇಷ್ಟ ಆಗಲ್ಲ.
ನನಗೊಳ್ಳೆ ಪೇಷಂಟ್ ಫೀಲ್ ಆಗುತ್ತೆ ಇಡ್ಲಿ ತಿಂದ್ರೆ. ಇನ್ನೇನು ಮತ್ತೆ, ಪೇಷಂಟೇ ಇಡ್ಲಿ ತಿನ್ನೋದು.
ನಿನ್ನೆ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು, ನೆಕ್ಸ್ಟ್ ಪ್ಲೇಸಸ್ ನೋಡೋಣ ಅಂತ ಅಲ್ಲಿಂದ ಹೊರಟ್ವಿ. ನಾವು ಹೋಗಿದ್ದ ದಿನ ನೈಟು Ootyಲಿ ಸಿಕ್ಕಾಪಟ್ಟೆ ಮಳೆ ಬೀಳ್ತಾನೆ ಇತ್ತು. ಬೆಳಗಿನ ಜಾವದವರೆಗೂ ಮಳೆ ಬಿದ್ದಿದೆ. Ootyಲಿ ನೀವೆಲ್ಲಿ ನೋಡಿದ್ರು ಈ ಥರ ಗ್ರೀನ್ ಮರಗಳನ್ನೇ ಜಾಸ್ತಿ ನೋಡೋದು. ಟೀ ಎಸ್ಟೇಟು, ಈ ಥರ ಫುಲ್ಲು ಮರ ಗಿಡಗಳು, ಫಾರೆಸ್ಟೇ ಕಾಣೋದು. ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್ ಗ್ರೀನ್. ಅದು ಕಣ್ಣಿಗೆ ಮತ್ತು ಮನಸ್ಸಿಗೆ ಏನೋ ಒಂದು ಆನಂದ. ಈ ಥರ ವೆದರು, ಈ ಥರ ವಾತಾವರಣ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ನಾವು ಇವಾಗ ಹೋಗ್ತಿರುವಂಥ ಪ್ಲೇಸ್ ನೇಮ್ ಬಂದ್ಬಿಟ್ಟು Pine Forest ಅಂತ ಹೇಳಿ. ನಾವು ಹೋಗಿ ನಮ್ಮ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು, ಹಾಗೆ ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತಗೊಂಡು ಅಲ್ಲಿಂದ ನಾವು ಒಳಗಡೆ ಎಂಟ್ರಿ ಕೊಟ್ವಿ.
ಪ್ಲೇಸ್ ಚೆನ್ನಾಗಿದೆ.
ശ്രദ്ധിച്ചില്ല,
ಹಾಂ, ನಡಿ, ಬರ್ತಾ ಇದ್ದೀನಿ ನಡಿ. ಪೋಸ್ ಪೋಸ್ ನೋಡಿ, ಪೋಸ್.
100 ಫೋಟೋಸ್ ಒಂದ್ ದಿವಸದಲ್ಲಿ. ಏ ಬಾರೆ ಪ್ರೀತ, ಏ ಬಾ, ಏ ಬಾ ಚಿರು, ಏ ನಂದು ಫೋಟೋ.
ಈ ಪ್ಲೇಸಲ್ಲಿ ಸುಮಾರು Kannada, Tamil, Telugu, Bollywood almost all movie ಸಾಂಗುಗಳಾಗಲಿ, movie ಶೂಟಿಂಗ್ಗಳಾಗಲಿ ತುಂಬಾ ಮಾಡಿದ್ದಾರೆ. ನಮ್ಮ ಕನ್ನಡದಲ್ಲಿ ನೀ ಬರೆದ ಕಾದಂಬರಿ ಆ ಮಗು ಸಾಂಗ್ ಇದೆಯಲ್ಲ ಲಾಸ್ಟಲ್ಲಿ, ಅದು ಕೂಡ ಇಲ್ಲೇ ಶೂಟ್ ಮಾಡಿರೋದು. ಆಮೇಲೆ ವಿಷ್ಣುವರ್ಧನ್ ಭವ್ಯ ಅವರು ಮರದಲ್ಲಿ ಹಾರ್ಟ್ ಶೇಪಲ್ಲಿ ಕೆತ್ತಿರ್ತಾರಲ್ಲ, ಅದು ಶೂಟ್ ಇಲ್ಲೇ ನಡೆದಿರೋದು. ಹೀಗೆ ಸುಮಾರು ಮೂವಿಗಳ ಶೂಟಿಂಗ್ ಇಲ್ಲಿ ನಡೆದಿದೆ. ಇಲ್ಲೂ ಅಷ್ಟೇ ಸ್ನೇಹಲೋಕ ಮೂವಿ ಶೂಟಿಂಗ್ ಆಲ್ಮೋಸ್ಟ್ ಅಲ್ಲಿ ಒಂದು ಸಾಂಗ್ ಇದೆಯಲ್ವ, ರಾಮ್ ಕುಮಾರ್ ಮತ್ತು ಅನುಪ್ರಭಾಕರ್ ಅವ್ರದ್ದು ಒಂದೇ ಉಸಿರಂತೆ ಇನ್ನು ನಾನು ನೀನು, ಲಾಸ್ಟಲ್ಲಿ ಎಂಡಿಗೆ ಬರುತ್ತಲ್ಲ ಆ ಸಾಂಗಲ್ಲಿ, ಅದು ಕೂಡ ಇಲ್ಲೇ ಶೂಟಿಂಗ್ ಆಗಿರೋದು. ನಾವು ಕೂಡ ಕೆಲವೊಂದು ಫೋಟೋಸು ರೀಲ್ಸು ಮಾಡಿಕೊಂಡು ಅಲ್ಲಿಂದ ಮತ್ತೆ ರಿಟರ್ನ್ ಹೊರಟ್ವಿ. ನೆಕ್ಸ್ಟ್ ಅಲ್ಲಿಂದ ನಾವು ಇನ್ನೊಂದು ಶೂಟಿಂಗ್ ಪಾಯಿಂಟು ಇತ್ತು, ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಪ್ಲೇಸಿಂದ ಸ್ವಲ್ಪ ದೂರ ನಮ್ಮ ವೆಹಿಕಲ್ನ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಬಂದ್ವಿ. ಮಾರ್ನಿಂಗು ಬ್ರೇಕ್ಫಾಸ್ಟು ನಮಗೇನು ಇಷ್ಟ ಆಗಿರಲಿಲ್ಲ. ಏನಕ್ಕೆ ಅಂದರೆ ಉಪ್ಪು ಖಾರ ಏನೂ ಇರಲಿಲ್ಲ ಅದರಲ್ಲಿ, ಚಟ್ನಿಲಂತೂ ಉಪ್ಪೇ ಇರಲಿಲ್ಲ. ಹಾಗಾಗಿ ಸರಿಯಾಗಿ ಯಾರೂ ತಿಂದಿರಲಿಲ್ಲ. ಇಲ್ಲಿ ಸ್ವಲ್ಪ ಸ್ನ್ಯಾಕ್ ಏನಾದರೂ ತಿನ್ಕೊಳ್ಳೋಣ ಅಂತೇಳಿ, ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ತಿಂತಾಯಿದ್ದೀವಿ. ತಿಂದಿದ್ದಾದಮೇಲೆ ಒಳಗಡೆ ಹೋಗೋಣ ಅಂತೇಳಿ ಒಳಗಡೆ ಹೋಗ್ತಾಯಿದ್ದೀವಿ. ಇಲ್ಲಿ ಟಿಕೆಟ್ ತೊಗೋಬೇಕು, ಬನ್ನಿ ಒಳಗಡೆ ಹೋಗೋಣ.
ಎಂಟ್ರಿ ಟಿಕೆಟ್ ತಗೊಂಡು ಅಲ್ಲಿಂದ ನಾವು ಒಳಗಡೆ ಬಂದ್ವಿ. ನಾವಿವಾಗ ಹೋಗ್ತಾ ಇರುವಂಥ ಪ್ಲೇಸಲ್ಲೂ ಕೂಡ ತುಂಬ ಮೂವಿಗಳನ್ನ ಶೂಟ್ ಮಾಡಿದ್ದಾರೆ.
ಏ ಇಲ್ಲ, ಹಂಗೆ ಕಣೆ ವೆದರು. ಬಿಸಿಲಿರುತ್ತೆ, ಮಳೆ ಬರುತ್ತೆ. Chiru, I love you. Chiru, I love you. ನಾನು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದೀನಿ, ಹೋಗಮ್ಮ ಮುಂದೆ ಅತ್ತಗೆ.
ಈ ಪ್ಲೇಸ್ ನೋಡಿದ ತಕ್ಷಣ ನನಗೊಂದು ಸಾಂಗ್ ನೆನಪಾಗುತ್ತೆ. ಯಾವುದು ಅಂದರೆ ಕದಂಬ ಮೂವಿ, ವಿಷ್ಣುವರ್ಧನ್ ಮತ್ತು ಯಾಮಿನಿ ಅವ್ರದ್ದು ಸಾಂಗ್ ಬರುತ್ತಲ್ಲ, ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಆ ಸಾಂಗ್ ಶೂಟಿಂಗ್ ಇಲ್ಲೇ ನಡೆದಿರೋದು. ಅದೊಂದೇ ಅಲ್ಲ, ಸುಮಾರು ಸಾಂಗುಗಳು, ಫೈಟಿಂಗ್ ಸೀನ್ಗಳು ತುಂಬ ನಡೆದಿದೆ ಇಲ್ಲಿ. ಬಟ್ ನನಗೆ ಮೂವಿಗಳೆಲ್ಲ ನೆನಪಿಲ್ಲ, ನೆನಪಿರೋದು ಮಾತ್ರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರದ್ದು ಹುಲಿ ಹಾಲಿನ ಮೇವು, ಬಂಗಾರದ ಪಂಜರ ಮೂವಿ ಶೂಟಿಂಗ್ ಕೂಡ ಇಲ್ಲೇ ನಡೆದಿರೋದು. ಇಲ್ಲೂ ಕೂಡ ಕೆಲವೊಂದು ಫೋಟೋಸು ವೀಡಿಯೋಸು ಮಾಡಿಕೊಂಡು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ. ಈಚೆ ಕಡೆ ಬಂದಾದಮೇಲೆ ಅಲ್ಲಿ ಹಾರ್ಸ್ ರೈಡಿಂಗ್ ನಡೀತಾ ಇತ್ತು. ಅದನ್ನು ನೋಡಿದ ಮೇಲೆ ಹಾರ್ಸ್ ರೈಡಿಂಗ್ ಹೋಗದೆ ಇದ್ದರೆ ಹೆಂಗೆ ಅಂತೇಳಿ ಫ್ರೆಂಡ್ಸು ಮತ್ತು ಮಕ್ಕಳೆಲ್ಲ ಹಾರ್ಸ್ ರೈಡಿಂಗ್ ಹೋದರು.
ಬಟ್ ಅವ್ನು ನಾನು ಸಿಂಗಲಾಗಿ ಹೋಗ್ತೀನಿ ಅಂತ ನಾನೇನು ಮಾಡಲಿ?
ನಾನು ಅದೇನೋ ಸಿಂಗಲ್ ಆಗಿ ಹೋಗ್ಬೇಕು. ನೀವೇ ವಿಡಿಯೋ ಮಾಡ್ಕೊಡ್ತೀರಾ? ಎಕ್ಸ್ಕ್ಯೂಸ್ ಮೀ, ನೀವೇ ವಿಡಿಯೋ ಮಾಡ್ತೀರಾ?
ನಾವೇ ತೆಗಿಬೇಕಂತ.
200. ನಾನು ಅವನ್ಗೆ, ಏಯ್ ಅವನ್ಗೆ.
ಸರ್ ಅದು ಹೊಡಿತೈತೆ.
ಸರ್ ಇವ್ರಿಗೆ ಯಾರು ಉಂಟು ಸರ್? ಸರ್ ಇವ್ರು ಫುಲ್ ಡೌನ್ ಹೋಗಿ ಬರೋಣ.
ಬೇಡ ಬೇಡ, ಅವ್ರಿಗೂ 200.
ಲಾಸ್ಟ್ ಹೋಗಿ ಬರ್ತಾರೆ.
ಬೇಡ ಬೇಡ, 200 ಸಾಕು.
200 ಹೇಳಿರೋದೆಲ್ಲ.
ಎಲ್ರಿಗೂ 200 ಹೇಳಿರೋದು.
ಅಲ್ಲಿ ಬರ್ತಾರಲ್ಲ ಅವಾಗ ವಿಡಿಯೋ ಮಾಡೋಣ.
ಹಾಯ್.
ಆಯ್ತಾ?
Hi hi.
ಚೆನ್ನಾಗಿದೆ.
ಹ್ಞೂ, ಸಾಕು ಸಾಕು.
ಇಷ್ಟ ಆಯ್ತಲ್ಲ ಅನ್ಸುತ್ತೆ.
ಇಲ್ಲಮ್ಮ, ಅದಕ್ಕೆ ಇದು ನೊಣಗಳು ಕಡಿತಾ ಇದ್ದಾವೆ. ಹೆಂಗಿತ್ತು ಬಂಗಾರ?
ಚೆನ್ನಾಗಿತ್ತು.
ಸಖತ್ತಾಗಿತ್ತಾ?
ಈಗ ಗೊತ್ತಾಯ್ತು ಹೆಂಗ್ ಓಡ್ಸೋದಂತ.
ಹೆಂಗೆ?
ಆ ದಾರ ಹಾಕಿರ್ತಾರಲ್ಲ, ಅದನ್ನ ಎಳಿಬೇಕು.
ಹೇಳಿದ್ರೆ
ಮುಂದೆ ಹೋಗುತ್ತೆ ಸ್ಪೀಡಲ್ಲಿ.
ನೋವಾಗುತ್ತೆ ಕಂದ ಅದಕ್ಕೆ.
ಹಾ, ಅದ್ ಎಳೆದ್ರೇನೆ ನಾವು ಮುಂದೆ ಹೋಗೋದು, ಅದು ಎದುರ್ಕೊಂಡು.
ಹೌದಾ?
ಇಲ್ಲ ಒಂದ್ ಟ್ರಿಕ್ ಅದ್ರ.
ಹೋಗ್ ಮಜಾ ಮಾಡು.
ಅಲ್ಲಿಂದ ನಾವು ನೆಕ್ಸ್ಟು ಬೋಟಿಂಗ್ ಹೋಗೋಣ ಅಂತೇಳಿ ಹೊರಟ್ವಿ. ಆ ವಿಡಿಯೋನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.